ಕರ್ತನು ನಮ್ಮ ಜೀವಿತದಲ್ಲಿ ಅತಿ ಶ್ರೇಷ್ಠವಾದ ಕಾರ್ಯವನ್ನು ಮಾಡಬೇಕಾದರೆ, ನಾವು ಕರ್ತನಿಗಾಗಿ ಅತಿ ಶ್ರೇಷ್ಠವಾದ ಕಾರ್ಯವನ್ನು ಮಾಡಬೇಕಾದರೆ ನಾಲ್ಕು ಕಾರ್ಯಗಳು ಬಹಳ ನಮ್ಮ ಜೀವಿತದಲ್ಲಿ ಅವಶ್ಯ. ಈ ನಾಲ್ಕು ಕಾರ್ಯಗಳು ನಮ್ಮ ಜೀವಿತದಲ್ಲಿ ನಾವು ಮಾಡದೇ ಇದ್ದರೆ, ಈ ನಾಲ್ಕು ವಿಷಯಗಳು ನಮ್ಮ ಜೀವಿತದಲ್ಲಿ ಕಾಣದೇ ಇದ್ದರೆ ನಿಶ್ಚಯವಾಗಿ ಮಹತ್ ಕಾರ್ಯಗಳನ್ನು ನೋಡುವುದಕ್ಕಾಗಿಯೋ ಮಾಡುವುದಕ್ಕಾಗಿಯೋ ಅನುಭವಿಸುವುದಕ್ಕಾಗಿಯೋ ಸಾಧ್ಯವಿಲ್ಲ. ಯೋಹಾನನು ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಹನ್ನೆರಡನೇ ವಾಕ್ಯ, ನನ್ನ ಮೇಲೆ ನಂಬಿಕೆ ಇಡುವವನು ನನಗಿಂತಲೂ ನಾನು ಮಾಡಿದ್ದಕ್ಕಿಂತಲೂ ಹೆಚ್ಚಿನ ಕಾರ್ಯವನ್ನು, ಮಹತ್ ಕಾರ್ಯವನ್ನು ಮಾಡುವವನಾಗಿದ್ದಾನೆ. ಗಮನಿಸಿರಿ, ಮೊದಲನೆಯ ವಿಷಯ ನಂಬಿಕೆ. ನಂಬಿಕೆ ಇಲ್ಲದೆ ಕರ್ತನನ್ನು ಮೆಚ್ಚಿಸುವುದು ಅಸಾಧ್ಯ. ನಂಬಿಕೆ ಇಲ್ಲದೆ ಮಹತ್ ಕಾರ್ಯಗಳನ್ನು ಮಾಡುವುದಕ್ಕಾಗಿಯೋ ನೋಡುವುದಕ್ಕಾಗಿಯೋ ಅಸಾಧ್ಯ. ಎರಡನೆಯ ಅಂಶ ಯೋಹಾನನ ಸುವಾರ್ತೆ ಹದ್ ಹದಿನಾಲ್ಕನೇ ಅಧ್ಯಾಯ ಹನ್ನೆರಡು ಹದಿಮೂರು ವಾಕ್ಯಗಳು ಮಹತ್ ಕಾರ್ಯಗಳ ವಿಷಯವನ್ನು ಕರ್ತನು ಮಾತನಾಡಿದ ನಂತರ ಪ್ರಾರ್ಥನೆಯ ಅಂಶವನ್ನು ಕರ್ತನು ಮುಟ್ಟುತ್ತಿದ್ದಾನೆ. ಪ್ರಾರ್ಥನೆ ಮಾಡುವುದಾದರೆ ನಿಶ್ಚಯವಾಗಿ ಮಹತ್ ಕಾರ್ಯಗಳನ್ನು ಕಾಣುವುದಕ್ಕೆ ಸಾಧ್ಯ. ಆದ್ದರಿಂದ ಈ ವರ್ಷ ಎರಡು ಸಾವಿರದ ಇಪ್ಪತ್ತಾರು ಪ್ರಾರ್ಥನೆಯ ವರ್ಷವಾಗಿ ನಮ್ಮ ಜೀವಿತವು ಮಾರ್ಪಡಲಿ, ಮಹತ್ ಕಾರ್ಯಗಳನ್ನು ನಾವು ಕಾಣುವವರಾಗಿರೋಣ. ಮೂರನೆಯ ಅಂಶ ಯೋಹಾನ ಏಳು ಮೂವತ್ತ ಏಳರಲ್ಲಿ ನಾವು ನೋಡ್ತೇವೆ, ದಾಹಿಸುವವನು ನನ್ನ ಬಳಿಗೆ ಬಂದು ಕುಡಿಯಲಿ. ಮಹತ್ ಕಾರ್ಯಗಳು ನಮ್ಮ ಜೀವಿತದಲ್ಲಿ ನಡೆಯಬೇಕಾದರೆ ನಮಗೆ ಒಂದು ದಾಹವು, ಒಂದು ಬಯಕೆಯು, ಒಂದು ಆಗ್ರಹವು, ಒಂದು ಹಸಿವು ನಮಗೆ ದೇವರಿಗಾಗಿ, ದೇವರ ರಾಜ್ಯಕ್ಕಾಗಿ ನಮ್ಮಲ್ಲಿ ಉಂಟಾಗಿರಬೇಕು. ಕರ್ತನಿಗಾಗಿ ತವಕ ಪಡುವವರಾಗಿರಬೇಕು. ಹೊಸ ಕಾರ್ಯಗಳನ್ನು ಕಾಣುವುದಕ್ಕಾಗಿರುವ ಒಂದು ಕುತೂಹಲವು ನಮ್ಮ ಜೀವಿತದಲ್ಲಿರಬೇಕು. ನಾಲ್ಕನೇ ಅಂಶ, ಕರ್ತನು ನಮ್ಮ ಜೀವಿತದಲ್ಲಿ ಮಹತ್ ಕಾರ್ಯಗಳನ್ನು ಮಾಡುವುದಕ್ಕಾಗಿ ಮುಂಚೆ ನಮ್ಮನ್ನು ಅದಕ್ಕಾಗಿ ನಮ್ಮನ್ನು ಸಿದ್ಧ ಮಾಡುವವನಾಗಿದ್ದಾನೆ. ಪ್ರಿಯರೇ, ನಾವು ಸಿದ್ಧರಾಗುವುದಾದರೆ ಮಹತ್ ಕಾರ್ಯಗಳು ನಮ್ಮ ಜೀವಿತದಲ್ಲಿ ಕಾಣುವುದಕ್ಕಾಗಿ ಸಾಧ್ಯ. ಈ ನಾಲ್ಕು ಅಂಶಗಳು ನೀವು ಮರಿಬಾರದು. ಈ ಎರಡು ಸಾವಿರದ ಇಪ್ಪತ್ತಾರು ನನ್ನ ನಿನ್ನ ಜೀವಿತದಲ್ಲಿ ಮಹತ್ ಕಾರ್ಯಗಳನ್ನು ಕಾಣುವ, ಮಹತ್ ಕಾರ್ಯಗಳನ್ನು ಮಾಡುವ ವರ್ಷಗಳಾಗಿದೆ. ಕರ್ತನು ತಾನೇ ನಮ್ಮೆಲ್ಲರನ್ನ ಅನುಗ್ರಹಿಸಲಿ.